ಒಂದು ರೆಸ್ಪಾನ್ಸ್ ಏನದು, ಹಾಗೆ ತಗೊಂಡು ಆಟೋಲು ಕೂತ್ಕೊಂಡು ಅವ್ರು ಕರ್ಕೊಂಡು ಬರ್ತಾರೆ ಹಾಸ್ಪಿಟಲ್. ಬಟ್ ನಮಗೆ ಒಂದು ಮೆಟ್ರೋ ವರ್ಕರ್ ಆ ಥರ ಬಂದಿದೆ, ಕೈ ತಲೆ ಮೇಲೆ ಅವ್ರಿಗೆ ವೆಯ್ಟ್ ಬಿದ್ದರು, ಅವ್ರು ಹಂಗೆ ಹಾಸ್ಪಿಟಲ್ ಬಂದರು. ಬಟ್ ಅವ್ರಿಗೆ ಕತ್ತಲು ತಲೆಲೂ ಫುಲ್ ಬ್ಲೀಡಿಂಗ್ ಇತ್ತು. ಸೊ ಅವಾಗ ನಮ್ಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಕತ್ತು ತೋರಿಸ್ತೀವಿ. ನೆಕ್ಸ್ಟು ಕಾಲಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು. ಸೊ ನಿಮಗೆ ಕೈಲೂ ಈಗ ನಿಮ್ಗೆ ಟೂ ಶೀಟ್ಸ್ ಇದೆಯಾನ, ರೋಲ್ ಮಾಡಿ ಅವ್ರದ್ದು ಎರಡು ಸೈಡ್ಲು ಈ ಥರ ಇಟ್ಟು ಪ್ರೆಸ್ ಮಾಡಿ, ಆ ಥರ ವೇಟ್ ಮಾಡಿ ಆ್ಯಂಬುಲೆನ್ಸ್ಗೆ. ಈ ಥರ ಮಾಡಿದರೆ ಅವ್ರಿಗೆ ತಿರುಗಕ್ಕಾಗಲ್ಲ ಆ್ಯಂಡ್ ಅವ್ರದ್ದು ಕತ್ತು ಸೇಫ್ ಇರುತ್ತೆ. ಬ್ರೈನ್ದಿಂದ ಬ್ರೈನ್ ನಮ್ಮದು ಬ್ರೈನಿಂದ ನಮ್ಮ ಕೈಯು ಕಾಲು ಮೂವ್ಮೆಂಟ್ಗೆ ಎಲ್ಲ ವೆಸಲು ಎಲ್ಲ ನರ ನಮ್ಮದು ಕತ್ತಿಂದ ಹೋಗ್ತಾ ಇದ್ದಾರೆ. ಆ ಕತ್ತದ ಮೂವ್ಮೆಂಟ್ ಜಾಸ್ತಿ ಆಗಿದ್ರೆ ಕೆಲವ್ರಿಗೆ ಪ್ಯಾರಾಲಿಸಿಸ್ ಬರುತ್ತೆ. ಪ್ಯಾರಾಲಿಸಿಸ್ ಅಂದ್ರೆ ಕೈಯು ಮೂವ್ ಆಗಲ್ಲ, ಕಾಲು ಮೂವ್ ಆಗಲ್ಲ, ನಡಿಯೋಕ್ಕೆ ಆಗಲ್ಲ. ಸೊ ಇದು ಥರ ಮಾಡಿದರೆ ನಿಮ್ಮದು ಕತ್ತು ಪ್ರೊಟೆಕ್ಟ್ ಆಗಿರುತ್ತೆ, ಆ್ಯಂಬುಲೆನ್ಸ್ ಬರೋಕ್ಕತ್ರ ನೀವು ವೇಟ್ ಮಾಡ್ಬೋದು. ಓಕೆ, ನೆಕ್ಸ್ಟು ಅವ್ರಿಗೆ ಕೈಗೆ ನಾವು ಹೇಳಿದ್ದೀನಿ, ಏನಾದರೂ ಪ್ರಾಬ್ಲಮ್ ಇದೆಯಾನ ಬ್ಲೀಡಿಂಗ್ ಸ್ಟಾಪ್ ಮಾಡೋಕ್ಕೆ ಡೈರೆಕ್ಟ್ ಪ್ರೆಷರ್ ಮಾಡಬೇಕು. ಹೆಲ್ಪ್ಗೆ ಫೋನ್ ಮಾಡಬೇಕು. ಹೆಲ್ಪ್ಗೆ ನಂಬರ್ಸ್ ಇರುತ್ತೆ, one nought eight, one zero two, ಮತ್ತು ನಮ್ಮದು double two double two double one double one Mars. So ಇದು ಆ್ಯಂಬುಲೆನ್ಸ್ಗೆ ಅರ್ಲಿ ಕಾಲ್ ಮಾಡಬೇಕು, ನೀವು ವೇಟ್ ಮಾಡಬೇಕು ವಿಕ್ಟಿಮ್ ಹತ್ರ. ಕಾಲಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಪೆಲ್ವಿಕ್ ಬ್ಯಾಂಡೇಜ್ ಟೂ ಶೀಟ್ಸ್.
ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು.
ಹಾಂ, ಈಗ ನಿಮಗೆ ಶೀಟ್ ಇದೆಯಾನ, ಕೆಲವು ಟೈಮ್ ಆಕ್ಸಿಡೆಂಟ್ ವಿಕ್ಟಿಮ್ ಅನ್ಕಾನ್ಷಿಯಸ್ ಇದ್ದರೆ ನಿಮಗೆ ಅವ್ರಿಗೆ ಹೇಳೋಕ್ಕಾಗಲ್ಲ. ಕೆಲವರು ಫಾರಿನ್ ಕಂಟ್ರೀಸ್ಲು ಏನಾಗುತ್ತೆ, ಇವರು ಕಾಲೆಲ್ಲ ಸ್ವಲ್ಪ ಡಿಫಾರ್ಮ್ ಇದ್ದರೆ ಇದು ಆನ್ the scene ಮಾಡಿಬಿಡ್ತಾರೆ. ಬಟ್ ನಾನು ನಿಮಗೆ ತೋರಿಸ್ತೀನಿ. ಈ ಥರ ಬೆಡ್ಶೀಟ್ಗೆ ಅದು ದುಪಟ್ಟಾಗೆ ನೀವು ಹಿಪ್ ಕೆಳಗಡೆ
ಸೊಂಟದ ಕೆಳಗಡೆ.
ಹಿಪ್ ಕೆಳಗಡೆ ಅವರು ಮೂವ್ ಆಗ್ ಮೂವ್ ಆಗಲ್ಲ, ಟೂ ತ್ರೀ ಜನರೇ ಹೆಲ್ಪ್ ಮಾಡಿ ಹಿಪ್ ಕೆಳಗಡೆ ಆ ಥರ ಹಾಕಿ ಈ ಥರ ಕಚ್ತಾರೆ, ಕಟ್ಟಬೇಕು. ಸಾರಿ, ಓಕೆ, ಈ ಥರ ಕೆಟ್ಟಿದ್ರೆ ಏನಾಗುತ್ತೆ, ಆ ಹಿಪ್ಪು ಸ್ವಲ್ಪ ಕ್ಲೋಸ್ ಆಗಿ ಬರುತ್ತೆ. ನಮ್ಮದು ಬ್ರೇಕ್ ಬೋನ್ ಬ್ರೇಕ್ ಆಗಿದ್ರೆ ಅಲ್ಲೇ ತುಂಬ ಬ್ಲಡ್ ಲಾಸ್ ಇರುತ್ತೆ ಇಂಟರ್ನಲಿ, ನಮಗೆ ಕಾಣಿಸೋಕ್ಕಾಗಲ್ಲ. ನಮ್ಗೆ ಈ ಥರ ಕಚ್ ಒಂದು ಬೆಡ್ಶೀಟ್ ಕೆಟ್ಟಿದ್ರೆ ಕಾಲು ಈ ಥರ ಬರುತ್ತೆ ಆ್ಯಂಡ್ ಆ ಬ್ಲೀಡಿಂಗ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟ್ ಈ ಕಾಲು ಪ್ರಶ್ನೆ ಅಂದ್ರೆ ಇಲ್ಲೇ ಕೆಚ್ಚಿದ್ರೆ ಹಾಗೆ ನಮ್ಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, one down one top and transport ಮಾಡ್ತೀವಿ. Because ನಮಗೆ ಎಕ್ಸ್ಟರ್ನಲಿ ಬ್ಲೀಡಿಂಗ್ ಕಾಣಿಸಲ್ಲ ಅಂದ್ರೆ ಉಳ್ಳಿಲಿ ಏನಾಗ್ತಾ ಇದ್ರೆ ಹೇಳೋಕ್ಕಾಗಲ್ಲ. ಸೊ ನಮ್ಮ ಕತ್ತು.